ಪಾಕಿಸ್ತಾನದ ವಿರುದ್ಧ ಟೀಂ ಇಂಡಿಯಾ 5 ವಿಕೆಟ್ಗಳಿಂದ ಏಷ್ಯಾ ಕಪ್ ಗೆಲ್ತಿದ್ದಂತೆ ಕ್ಯಾಪ್ಟನ್ ಸೂರ್ಯಕುಮಾರ್ ಮಹತ್ವದ ಘೋಷಣೆ ಮಾಡಿದ್ದಾರೆ. 2025ರ ಏಷ್ಯಾ ಕಪ್ ಪಂದ್ಯಗಳಿಂದ ತಮಗೆ ಮಾತ್ರ ಬಂದಿರುವ ಎಲ್ಲ ಹಣವನ್ನ ಭಾರತದ ಸೇನೆಗೆ ಹಾಗೂ ಪಹಲ್ಗಾಮ್ ಅಟ್ಯಾಕ್ನಲ್ಲಿ ಮಡಿದಂತಹ ಸಂತ್ರಸ್ತರ ಕುಟುಂಬಗಳಿಗೆ ನೀಡಲು ಸೂರ್ಯಕುಮಾರ್ ನಿರ್ಧಾರ ಮಾಡಿದ್ದಾರೆ. ಹಾಗಾದ್ರೆ ಸೂರ್ಯಕುಮಾರ್ ಒಟ್ಟು ಎಷ್ಟು ಲಕ್ಷ ರೂಪಾಯಿ ದಾನ ಮಾಡಿದ್ದಾರೆ? ಬನ್ನಿ ನೋಡೋಣ. ಸೂರ್ಯಕುಮಾರ್ ಈ ನಿರ್ಧಾರಕ್ಕೆ ಇಡೀ ದೇಶವೇ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಸೂರ್ಯಕುಮಾರ್ ಪೋಸ್ಟ್ಗೆ ಭಾರತೀಯರು ಹಾಡಿ ಹೊಗಳ್ತಿದ್ದಾರೆ. ವಿಶೇಷ ಅಂದ್ರೆ ಸೂರ್ಯಕುಮಾರ್ ನಾಯಕತ್ವದ ಭಾರತ ಒಂದೇ ಟೂರ್ನಿಯಲ್ಲಿ 3 ಬಾರಿ ಪಾಕಿಸ್ತಾನವನ್ನ ಬಗ್ಗು ಬಡಿದಿದೆ. ಏಷ್ಯಾ ಕಪ್ ಟೂರ್ನಿಯಲ್ಲಿ ಸೂರ್ಯಕುಮಾರ್ ಫೈನಲ್ ಮ್ಯಾಚ್ ಸೇರಿ ಒಟ್ಟು 7 ಪಂದ್ಯಗಳನ್ನ ಆಡಿದ್ದಾರೆ. ಪ್ರತಿ ಮ್ಯಾಚ್ಗೆ 4 ಲಕ್ಷ ರೂಪಾಯಿಗಳನ್ನ ಶುಲ್ಕವಾಗಿ ಸೂರ್ಯ ಪಡೀತಾರೆ. 7 ಪಂದ್ಯಗಳಿಗೆ ಒಟ್ಟು 28 ಲಕ್ಷ ರೂಪಾಯಿ ಸೂರ್ಯಕುಮಾರ್ ಪಡೆದಂತೆ ಆಗ್ತದೆ. ಈ ಎಲ್ಲ ಹಣವನ್ನ ಭಾರತ ಸೇನೆ ಹಾಗೂ ಪಹಲ್ಗಾಮ್ ಸಂತ್ರಸ್ತರಿಗೆ ದೇಣಿಗೆಯಾಗಿ ನೀಡಲಾಗುತ್ತದೆ ಎಂದು ಹೇಳಲಾಗಿದೆ.